ಆತ್ಮೀಯರೇ ನಮಸ್ಕಾರ. ಇವತ್ತು ಇನ್ನೊಂದು ಒಳ್ಳೆಯ ವಿಷಯದ ಕುರಿತು ಒಂದೆರಡು ಮಾತುಗಳನ್ನು ತಮ್ಮೆದುರಿಗೆ ಹಂಚಿಕೊಳ್ಳಕ್ಕೆ ಬಯಸ್ತಾ ಇದ್ದೀನಿ. ಅದೇನಂತಂದ್ರೆ, ನಾನು ಮೊನ್ನೆ ಕೆಲವೊಂದು ಕ್ಲಿಪ್ಗಳನ್ನು ನೋಡ್ತಾ ಇದ್ದೆ ಅಥವಾ ಕೆಲವೊಂದು ಪುಸ್ತಕಗಳನ್ನು ಓದ್ತಾ ಇದ್ದೆ. ಅಲ್ಲಿ ಒಂದು ರುಚಿಕರವಾದಂಥ ಈ ಒಂದು ವಿಚಾರ ನನಗೆ ತಿಳಿತು. ಅದು ಏನಂತಂದ್ರೆ, ಈ ಜೀವನದಲ್ಲಿ ನಮ್ಮ ನಿಜವಾದ ಸಂಗಾತಿ ಯಾರು? ಈ ಜೀವನದಲ್ಲಿ ನಮ್ಮ ನಿಜವಾದ ಸಂಗಾತಿಗಳು ಯಾರು ಅಂತ ನಮ್ಮನ್ನ ನಾವೇ ಪ್ರಶ್ನೆ ಮಾಡಿಕೊಂಡಾಗ ನಮಗೆ ನಾನಾ ತರದ ಉತ್ತರಗಳು ದೊರೀತವೆ. ಫಸ್ಟಿಗೆ ಬರೋದು ತಾಯಿ ತಂದೆ, ಅಥವಾ ಗಂಡ ಹೆಂಡತಿ, ಅಥವಾ ಮಗ ಮಗಳು, ಸ್ನೇಹಿತರು, ಸಂಬಂಧಿಕರು. ಕೆಲವು ಜನ ಹೇಳ್ತಾರೆ ಯಾರೂ ಇಲ್ಲ ಅಂತ. ಯಾರೂ ಇಲ್ಲ ಅನ್ನೋದು ಸುಳ್ಳು. ನಮ್ಮ ಜೀವನಕ್ಕೆ ಒಬ್ರು ನಿಜವಾದ ಸಂಗಾತಿ ಇದ್ದೇ ಇರ್ತಾರೆ. ಅವ್ರು ಯಾರು ಅಂತಂದ್ರೆ ನಮ್ಮ ನೀ ನೀ ನಮ್ಮ ಜೀವನದ ನಿಮ್ಮ ಜೀವನದ ಒಡನಾಡಿ ನಮ್ಮ ದೇಹನೇ ನಮ್ಮ ನಿಜವಾದ ಜೀವನದ ಸಂಗಾತಿ ಅಂತ ಅಲ್ಲಿ ಮಾರ್ಮಿಕವಾಗಿ ಬರೀತಾರೆ. ಎಷ್ಟು ಕೋಟಿಗಳಿದ್ರು, ಎಷ್ಟು ವೈದ್ಯರಿದ್ರು, ಎಷ್ಟು ಜನರಿದ್ದರು ವಿನಃ ಏನ್ ಸರ್ ನಿಮ್ಮ ಏನನ್ನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟು ಕೋಟಿ ಅಮೌಂಟ್ ಇದ್ರು, ಎಷ್ಟು ಕೋಟಿ ಆ ದುಡ್ಡಿದ್ರು, ಯಾವುದೇ ಡಾಕ್ಟರ್ ಇದ್ರು, ಎಂತ ಒಂದು ದೊಡ್ಡ ಮನುಷ್ಯ ಇದ್ರು ಕೂಡ ಅವ್ರು ಯಾರು ಏನು ಮಾಡಕ್ ಸಾಧ್ಯ ಇಲ್ಲ ನಮ್ಮ ದೇಹಕ್ಕೆ. ಒಮ್ಮೆ ನಮ್ಮ ದೇಹ ಪ್ರತಿಕ್ರಿಯಿಸೋದನ್ನು ನಿಲ್ಲಿಸಿದ್ರೆ ನಮ್ಮೊಂದಿಗೆ ಯಾರು ಇರೋದಿಲ್ಲ. ಇದು ಕಟು ಸತ್ಯ. ಹುಟ್ಟಿನಿಂದ ಸಾಯುವವರೆಗಾಗಿ ಸಾಯುವವರೆಗೆ ನಮ್ಮೊಟ್ಟಿಗೆ ಇರುವುದು ನಮ್ಮ ದೇಹ ಮಾತ್ರ, ಉಳಿದದ್ದು ಯಾವುದೂ ಇಲ್ಲ ಅಂತ ಅಲ್ಲಿ ಬರೀತಾರೆ. ಈ ದೇಹದ ಈ ದೇಹ ನಮ್ಮ ನಿಜವಾದ ಮನೆ ಅಂತೆ. ಜವಾಬ್ದಾರಿಯಿಂದ ಆ ದೇಹವನ್ನ ನಾವು ಕಾಪಾಡ್ಕೊಂಡಿದ್ರೆ ಖಂಡಿತವಾಗಿಯೂ ನಾವು ಭಗವಂತ ನಮಗೆ ಕರುಣಿಸಿದ ಆಯುಷ್ಯವನ್ನ ಮೀರಿ ನಾವು ಬದುಕೋಕೆ ಸಾಧ್ಯ ಅಂತ ಅವ್ರು ಹೇಳ್ತಾರೆ. ನಮ್ಮ ದೇಹಕ್ಕೆ ನಾವು ಎಷ್ಟೊಂದು ಕಾಳಜಿ ವಹಿಸ್ತೀವೋ ಅಷ್ಟು ಆ ದೇಹ ನಮ್ಮನ್ನ ನೋಡಿಕೊಳ್ತದೆ ಅಂತ ಅದರಲ್ಲಿ ಬರೀತಾರೆ. ಇದು ಎಷ್ಟು ಸತ್ಯವಾದದ್ದು ಮತ್ತು ಮಾರ್ಮಿಕವಾದದ್ದು ಅನ್ನೋದು ನಮ್ಗೆ ತಿಳಿತದೆ. ನಾವು ಏನ್ ತಿನ್ಬೇಕು, ನಾವು ಏನ್ ಮಾಡ್ಬೇಕು, ಒತ್ತಡವನ್ನ ಹೇಗೆ ಎದುರಿಸ್ಬೇಕು, ನಮಗೆ ವಿಶ್ರಾಂತಿ ಯಾಕೆ ಬೇಕು, ಈ ನಮ್ಮ ಈ ಇವು ನಮ್ಮ ದೇಹ ಚೆನ್ನಾಗಿರ್ಲಿಕ್ಕೆ ಏನ್ ಮಾಡ್ಬೇಕು ಅನ್ನೋದನ್ನ ದೇಹವೇ ನಮಗೆ ನಿರ್ದೇಶನವನ್ನ ಕೊಡ್ತಾ ಇರ್ತದೆ ಅಂತ ಹೇಳ್ತಾರೆ. ನಿಮ್ಮ ದೇಹ ನೀವು ವಾಸಿಸುವ ಏಕೈಕ ವಿಳಾಸವಾಗಿದೆ ಅಂತನೂ ಹೇಳ್ತಾರೆ. ನಿಮ್ಮ ದೇಹವು ನಿಮ್ಮ ಆಸ್ತಿ ಮತ್ತು ಸಂಪತ್ತು, ಅದಕ್ಕೆ ಬೇರೆ ಯಾವುದೂ ಹೋಲಿಕೆಯಾಗುವುದಿಲ್ಲ ಅಂತ ಹೇಳ್ತಾರೆ ನೋಡ್ರಿ.
ನೋಡ್ರಿ, ಎಷ್ಟೊಂದು ಚೆನ್ನಾಗಿದೆ. ಇದನ್ನ ತಿಳ್ಕೊಂಡ್ಬಿಟ್ರೆ ನಾವು ಎಷ್ಟೊಂದು ಆರಾಮವಾಗಿ ಬದುಕಬಹುದು ಅಂತ. ನಮ್ಮ ದೇಹಕ್ಕೆ ಯಾರು ಸಹಾಯ ಮಾಡಲ್ಲ, ನಮ್ಮನ್ನೇ ನಾವೇ ನಮ್ಮ ದೇಹಕ್ಕೆ ಸಹಾಯ ಮಾಡ್ಬೇಕಂತ ಹೇಳ್ತಾರೆ. ನೋಡಿ, ಶ್ವಾಸಕೋಶಗಳಿಗೆ ಪ್ರಾಣಾಯಾಮ ಮಾಡ್ಬೇಕಂತೆ, ಮನಸ್ಸಿಗೆ ಧ್ಯಾನ, ದೇಹಕ್ಕೆ ಯೋಗ, ಹೃದಯಕ್ಕೆ ನಡೆ, ಕರುಳಿಗೆ ಉತ್ತಮ ಆಹಾರ, ಆತ್ಮಕ್ಕೆ ಒಳ್ಳೆಯ ಆಲೋಚನೆಗಳು, ಸಮಾಜಕ್ಕಾಗಿ ಒಳ್ಳೆಯ ಕೆಲಸಗಳು ಮಾಡಿದಾಗ ಮಾತ್ರ ನಾವು ನಮ್ಮ ದೇಹವನ್ನ ಚೆನ್ನಾಗಿಟ್ಟುಕೊಳ್ಳಕ್ಕೆ ಸಾಧ್ಯ ಇದೆ ಅಂತೆ. ಸರ್ವಧರ್ಮಾನ್ ಪರಿತ್ಯಜ್ಯ ಶರೀರಮೇಕ್ ಅನುಪಾಲಯೇತ್ ಅಂತ ಹೇಳಿ ಚರಕಾಚಾರ್ಯರು ಇದನ್ನ ಹೇಳಿದ್ದಾರೆ. ಚರಕಾಚಾರ್ಯರು ಇದನ್ನ ಬರಿಬೇಕಾದ್ರೆ ಅತ್ಯಂತ ಮಾರ್ಮಿಕವಾಗಿ ನೋಡ್ರಿ, ಆಚಾರ್ಯರು ಆಚಾರ್ಯರು ಯಾವಾಗಲೂ ಹಿಂದಿನಿಂದ ಆ ಬಂದಂತಹ ಹತ್ತು ಹಲವು ವಿಚಾರಗಳನ್ನ ಆಚಾರ್ಯರು ಯಾವಾಗ ಅದನ್ನ ಮೆನ್ಷನ್ ಮಾಡ್ತಾರೆ ಅಥವಾ ಲೇಖನದ ರೂಪದಲ್ಲಿ ಬರೆದಿರ್ತಾರಲ್ಲ, ಅದು ಸತ್ಯವಾದ ಮತ್ತು ನೂರಕ್ಕೆ ನೂರು ಬಂಗಾರದಂತ ಅಪ್ಪಟವಾದ ಮಾತಾಗಿರ್ತದೆ. ಚರಕಾಚಾರ್ಯರ ಬಗ್ಗೆ ನೀವು ಕೇಳಿರಬಹುದು. ಚರಕಾಚಾರ್ಯರು ಏನ್ ಹೇಳ್ತಾರೆ? ಶ್ವಾಸಕೋಶಗಳಿಗೆ ಪ್ರಾಣಾಯಾಮ ಅಗತ್ಯವಾಗಿದೆ, ಮನಸ್ಸಿಗೆ ಧ್ಯಾನ ಅಗತ್ಯವಾಗಿದೆ. ನೋಡಿ, ನೀವು ಬೆಳಗ್ಗೆ ಎದ್ದು ಒಂದು ನಿಮ್ಮ ಹಾಸಿಗೆಯಲ್ಲೇನೆ ಸ್ವಚ್ಛ ಮನಸ್ಸನ್ನ ಮಾಡಿಕೊಂಡು ಒಂದು ಹತ್ತು ನಿಮಿಷ ಧ್ಯಾನಾಸಕ್ತಿಯಲ್ಲಿ ಕುಳಿತುಕೊಂಡು ಆನಂತರ ಕಣ್ಬಿಟ್ಟು ನೋಡಿ, ಪ್ರಪಂಚ ಎಷ್ಟೊಂದು ಸುಂದರವಾಗಿ ಕಾಣಿಸ್ತದೆ. ನಿಮ್ಮ ಎದುರಿಗೆ ಇರತಕ್ಕಂಥ ವ್ಯಕ್ತಿಗಳ ಮೇಲೆ ಎಷ್ಟೊಂದು ಮಮತೆ, ವ್ಯಾಕುಲತೆ, ಕಕ್ಕುಲತೆ ಸಿಗ್ತದೆ. ಇದು ಧ್ಯಾನದಿಂದ ಮಾತ್ರ ಸಾಧ್ಯ. ಇದನ್ನ ಬಿಟ್ರೆ ಮತ್ತೊಂದು ನಡೆಯಲ್ಲ. ಮತ್ತೆ ಹೇಳ್ತಾರೆ, ದೇಹಕ್ಕೆ ಯೋಗ ಬೇಕಂತೆ, ಯೋಗ ಮಾಡಿ ನೀವು. ಪ್ರತಿಯೊಬ್ಬರು ಹೇಳ್ತಾರೆ ಇದರಲ್ಲಿ ಈ ಯೋಗ ಅನ್ನುವ ಒಂದು ವಿಚಾರಕ್ಕೆ ಯಾವ ಜಾತಿ, ಯಾವ ಕುಲ, ಯಾವ ಪಂಗಡ ಯಾವುದೂ ಸೀಮಿತ ಅಲ್ಲ. ನೀವು ಯೋಗವನ್ನ ಮಾಡಿ ನಿಮ್ಮ ಆರೋಗ್ಯವನ್ನ ಚೆನ್ನಾಗಿಟ್ಕೊಳ್ಳಿ. ನೀವು ಪ್ರತಿಯೊಂದು ದಿನ ಸ್ವಿಚ್, ಒಂದು ಕಂಪ್ಯೂಟರ್ದ ಸ್ವಿಚ್ ಹಾಕಿದ ತಕ್ಷಣ ಅಥವಾ ನಿಮ್ಮ ಮನೆಯಲ್ಲಿ ಟಿವಿ ಸ್ವಿಚ್ ಹಾಕಿದ ತಕ್ಷಣ ಯೋಗಾಭ್ಯಾಸ ಪ್ರಾರಂಭ ಆಗಿರ್ತದೆ. ಸಾಕಷ್ಟು ಯೋಗಗಳನ್ನು ಕಲಿಸ್ತಾರೆ, ಯೋಗ ಗುರುಗಳಿದ್ದಾರೆ. ಅವರೆಲ್ಲ ಹೇಳ್ಕೊಡೋದೇನು, ನಿಮ್ಮ ಆರೋಗ್ಯನ ನೀವು ಚೆನ್ನಾಗಿ ಇಟ್ಕೋಬೇಕಾದ್ರೆ ಯೋಗ ಮಾಡಿ, ಯಾವ್ದು ಮಾತ್ರೆ ತಿನ್ಬೇಡಿ. ನೀವು ಯೋಗದಿಂದ ನಿಮ್ಮ ಆರೋಗ್ಯವನ್ನ ಮತ್ತು ಮನಸ್ಸನ್ನ ಹತೋಟಿಯಲ್ಲಿ ಇಟ್ಕೊಳ್ಳೋಕೆ ಸಾಧ್ಯ ಅಂತ ಹೇಳ್ತಾರೆ. ನೀವು ಹೃದಯಕ್ಕೆ ನಡೆ ಅಂತ ಹೇಳ್ತಾರೆ. ನೋಡಿ, ನೀವು ಎಷ್ಟು ನಡಿತೀರಾ ಅಷ್ಟು ನಿಮ್ಮ ಹೃದಯ ಚೆನ್ನಾಗಿ dub double dub double dub double ಅಂತ ಬಡ್ಕೊಳ್ತಾ ಇರ್ತದೆ. ಅದೇ ನೀವು ಒಂದೇ ಕಡೆ ನೀವು ಕುತ್ಕೊಂಡ್ಬಿಟ್ರೆ ಅದಕ್ಕೆ ಭಾರ ಹೆಚ್ಚಾಗಿ ಅದರ ಬಡಿತ ಕಡಿಮೆ ಆಗ್ತದೆ. ಪಲ್ಸ್ ರೇಟಿಂಗ್ ಅಂತ ಹೇಳ್ತಾರೆ, ಅದು ಕೂಡ ಇಂಪ್ರೂವ್ ಆಗ್ತದೆ. ಇನ್ನು ಕರುಳಿಗೆ ಉತ್ತಮ ಆಹಾರ ಕೊಟ್ರೆ ಕರುಳು ಒಳ್ಳೆ ಕೆಲಸ ಮಾಡ್ತಾ ಇರ್ತದೆ. ಒಂದ್ಸಾರಿ ಕರುಳು ತನ್ನ ಕೆಲಸನ ನಿಲ್ಲಿಸಿದ್ರೆ ಚಲೋ, ಆ ಕಾಯಿಲೆ ಬಂತು, ಈ ಕಾಯಿಲೆ ಬಂತು, ಆ ಒಂದು ಮಾತ್ರೆ ನುಂಗು, ಈ ಮಾತ್ರೆ ನುಂಗು ಅಂತ. ಇನ್ನು ಆತ್ಮಕ್ಕೆ ಒಳ್ಳೆಯ ಆಲೋಚನೆಗಳನ್ನು ಕೊಟ್ಟು ನೋಡಿ, ನಾವು ಈಗ ಮಾಡೋದೆಲ್ಲ ದುರ ದುರಾಲೋಚನೆಗಳೇ. ಅವನ್ ಯಾವಾಗ ಹಾಳು ಮಾಡ್ಬೇಕು, ಅವ್ನ್ ಮುಂದೆ ಹೋಗ್ತಾನೆ, ಅವ್ನ್ ಯಾವಾಗ ಜಗ್ಬೇಕು, ಅವನ ಮನೆ ಯಾವಾಗ ಕಳವಾಗ್ತದೆ, ಅವ ಯಾವಾಗ ಬರಿದಾಗ್ತಾನೆ, ಕೆಟ್ಟ ವಿಚಾರಗಳು ಕೆಟ್ಟ ವಿಚಾರಗಳನ್ನ ತುಂಬಿಕೊಂಡು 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 ನಮ್ಮ ಆತ್ಮ ಏನಾಗಿದೆ, ಜೀಡ್ ಹಿಡಿದು ಬಿಟ್ಟಿದೆ. ಅದು ಹೊಸದನ್ನ ವಿಚಾರ ಮಾಡ್ತಾ ಇಲ್ಲ. ಅದಕ್ಕಾಗಿ ಒಳ್ಳೆಯ ಆಲೋಚನೆಗಳನ್ನ ಕೊಟ್ರೆ, ಆತ್ಮಕ್ಕೆ ಕೊಟ್ರೆ ನಾವು ಕೂಡ ಚೆನ್ನಾಗಿರ್ತೀವಿ ಅಂತ ಚರಕಾಚಾರ್ಯರು ಬಹು ಹಿಂದೆನೆ ಇದನ್ನ ಮೆನ್ಷನ್ ಮಾಡಿರ್ತಿದ್ದಾರೆ. ಅದಕ್ಕಾಗಿ ನಮ್ಮ ಜೀವನದ ನಿಜವಾದ ಸಂಗಾತಿ ಯಾರು ಅಂತಂದ್ರೆ ನಮ್ಮ ದೇಹ. ಆ ದೇಹವನ್ನ ನಾವು ಸದೃಢವಾಗಿ ಇಟ್ಕೊಂಡ್ರೆ ಯಾವ ಕಾಯಿಲೆನೂ ಬರಲ್ಲ, ಯಾವ ಔಷಧಿನೂ ಬೇಡ, ಯಾವ ಮಾತ್ರೆನೂ ಬೇಡ. ದೇವರು ನಮಗೆ ಕೊಟ್ಟ ಆಯುಷ್ಯಕ್ಕಿಂತ ನಾವು ಹೆಚ್ಚಿಗೆ ಬದುಕ್ತೀವಿ, ಇದು ಶತಸಿದ್ಧ ಅಂತ ನಾನು ಕೂಡ ಈ ಒಂದು ಓದಿನಿಂದ ತಿಳಿದುಕೊಂಡಂತ ಈ ವಿಚಾರವಾಗಿದೆ. ಅದಕ್ಕಾಗಿ ಈ ದೇಹವನ್ನ ಸಾಕಷ್ಟು ಸದೃ ಸದೃಢವಾಗಿಟ್ಟುಕೊಳ್ಳೋಣ. ಯಾವುದೇ ಒಂದು ಆ ಮಾತ್ರೆಯನ್ನ ಇದಕ್ಕೆ ಹಾಕೋದು ಬೇಡ. ಗೊಬ್ಬರ ಮಾತ್ರೆ ಎನ್ನುವ ಗೊಬ್ಬರವನ್ನ ಈ ದೇಹಕ್ಕೆ ಸುರುವಿದರೆ ಈ ದೇಹದಲ್ಲಿ ಯಾವುದೇ ಫಸಲು ಬರುವುದಿಲ್ಲ, ಇದ್ದ ದೇಹ ಕೂಡ ಹಾಳಾಗಿ ಹೋಗ್ತದೆ. ಹೆಂಗೆ ನಾವು ನಮ್ಮ ಹೊಲಗಳಿಗೆ ರಾಸಾಯನಿಕ ಗೊಬ್ಬರಗಳನ್ನು ಸುರುವಿ ನಮ್ಮ ಹೊಲವನ್ನ ಕೆಡಿಸ್ಕೊಳ್ತಾ ಇದ್ದೀವಿ, ಹಂಗೆ ಈ ದೇಹಕ್ಕೆ ನಾವು ಹೊರಗಿನ ಮಾತ್ರೆಗಳನ್ನ ಹಾಕೋದ್ರಿಂದ ನಮ್ಮ ದೇಹವನ್ನು ಕೆಡಿಸ್ಕೊಳ್ತಾ ಇದ್ದೀವಿ ವಿನಃ ಇದನ್ನ ಒಳ್ಳೆಯ ಫಸಲನ್ನ ಇದನ್ನ ನಾವು ಕಾಣ್ತಾ ಇಲ್ಲ. ಅದಕ್ಕಾಗಿ ಈ ಜೀವನದ ಸಂಗಾತಿ ಈ ದೇಹ ಇದೆ. ಈ ದೇಹವನ್ನು ಒಂದ್- ದೇಹವನ್ನ ನಾವು ಚೆನ್ನಾಗಿ ಕಾಪಾಡಿಕೊಳ್ಳೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನನ್ನ ಕ್ಲಿಪ್ ನಿಮ್ಗೆ ಏನಾದರೂ ಚೆನ್ನಾಗಿ ಅನ್ಸಿತ್ತಂದ್ರೆ, ಈ ವಿಷಯ ನಿಮ್ಗೆ ಏನಾದರೂ ಒಳ್ಳೇದು ಅನ್ಸಿತ್ತಂತಂದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಸರ್ವೇ ಜನಾಃ ಸುಖಿನೋ ಭವಂತು.